ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಸ್ನೇಹಿ ವಾತಾವರಣ ಕಲ್ಪಿಸ್ತಕ್ಕಂಥ ವಿಚಾರವಾಗಿ ನಾವು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಆಗಲಿ ಅಥವಾ ರಾಜ್ಯದ ಪ್ರತಿ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಹಿಡಿದು ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಸ್ನೇಹಿ ವಾತಾವರಣ ಇರಬೇಕು ಅಂತಕ್ಕಂಥ ವಿಚಾರ ತಾವು ನಾವೆಲ್ಲ ನೋಡಿದ್ದೀವಿ. ಅದೇ ರೀತಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ವಿಶೇಷ ಚೇತನರಿಗೆ ಒಳ್ಳೆಯ ಸ್ನೇಹಿ ವಾತಾವರಣ ಇರ್ತಕ್ಕಂಥ ಒಂದು ಉದಾಹರಣೆಯಾಗಿ ಒಂದು ಗ್ರಾಮ ಪಂಚಾಯತಿ ಕೆಲಸ ಮಾಡಿದೆ. ಅದರ ಬಗ್ಗೆ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀವಿ. ಏನಂತಂದರೆ, ಗ್ರಾಮ ಪಂಚಾಯತಿ ಅರಿವು ಕೇಂದ್ರಗಳು ಅಂತಕ್ಕಂಥ ಒಂದು ಅರಿವು ಕೇಂದ್ರಗಳಲ್ಲಿ ವಿಶೇಷ ಚೇತನರ ಸ್ನೇಹಿ ಸೌಲಭ್ಯಗಳು ಹೊಂದುವ ಮೂಲಕ ವಿಶೇಷ ಚೇತನ ವಿದ್ಯಾರ್ಥಿಗಳ ವ್ಯಕ್ತಿಗಳ ಜ್ಞಾನ ದಿಗಂತ ವಿಸ್ತರಿಸಲು ನೆರವಾಗಿದೆ ಗದಗ ತಾಲೂಕಿನ ಕುರ್ತಕೋಟ ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ವಾತಾವರಣ ಕಲ್ಪಿಸಿಕೊಡಲಾಗಿದೆ. ಈ ಕುರ್ತಕೋಟಿ ಗ್ರಾಮ ಪಂಚಾಯತಿಯಲ್ಲಿ ಅರಿವು ಕೇಂದ್ರದಲ್ಲಿ ವಿಶೇಷ ಚೇತನರ ಸ್ನೇಹಿ ಸೌಲಭ್ಯಗಳು ಸದುಪಯೋಗ ಪಡೆಯುತ್ತಿರುವ ವಿಶೇಷ ಚೇತನ ವಿದ್ಯಾರ್ಥಿಗಳು ಜೊತೆಗೆ ಪದವಿ ವಿದ್ಯಾರ್ಥಿನಿಯಾದಂಥ ಕುಮಾರಿ ಅಕ್ಷತಾ ಮಹೇಶ್ ಸಂಗಟಿ ಅಂತಕ್ಕಂಥ ಇವರು ಪ್ರಾಯೋಗಿಕವಾಗಿ ಅವರು ವಿವರಿಸಿ ವಿವರಿಸಿದ್ದಾರೆ. ಅದನ್ನು ತಾವು ಗಮನಿಸ್ಬೋದು. ಮತ್ತು ಬ್ರೇಲ್ ಚುಕ್ಕೆ ಆಧಾರಿತ ಲಿಪಿ ವ್ಯವಸ್ಥೆಯಾಗಿದ್ದು ವಿಶೇಷ ಚೇತನರು ಓದಲು, ಬರೆಯಲು ಮತ್ತು ಬಳಸಲು ಸಹಾಯಕವಾಗಿದೆ. ದರ್ಶಿನಿ ಸಹಾಯಕ ಸಾಧನೆಗಳು ಹಾಗೂ ಅಂದರೆ ದರ್ಶಿನಿ ಅಂತಕ್ಕಂಥ ಸಹಾಯಕ ಸಾಧನೆಗಳು ಹೊಂದುವ ಮೂಲಕ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳು ವಿಶೇಷ ಚೇತನರ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ಇದೊಂದು ಶ್ಲಾಘನೀಯ ಕೆಲಸ ಆಗಿದೆ. ಅದಕ್ಕಾಗಿ ಈ ಕುರ್ತಕೋಟಿ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಮಾಡಿದಂಥ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಈ ಪಂಚಾಯಿತಿಯ ಸರ್ವ ಸದಸ್ಯರಿಗೂ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ಆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಜೊತೆಗೆ ಅಲ್ಲಿ ಈ ಒಂದು ಕೆಲಸ ಮಾಡೋಕ್ಕೆ ಸಹಕರಿಸಿದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೂ ಸಹಿತ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ಈ ಒಂದು ವರದಿಯನ್ನು ಖಾಜಾ ಹುಸೇನಿ ಎಚ್ ಕೆ ಅಂತಕ್ಕಂಥವ್ರು ಎಮ್ ಆರ್ ಡಬ್ಲ್ಯೂ ಆಗಿ ತಾಲೂಕು ಪಂಚಾಯತಿ ಗದಗದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಚಾನಲ್ ಮೂಲಕ ಧನ್ಯವಾದಗಳು ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಬ್ಲೈಂಡ್ಸ್ಗೆ ಬ್ರೈಲ್ ಲಿಪಿ ಅನ್ನೋದು ತುಂಬಾ ಅವಶ್ಯಕ. ಹೀಗಾಗಿ ಈ ಒಂದು ಕುರ್ತಕೋಟಿಯ ಅರಿವು ಗ್ರಂಥಾಲಯದಲ್ಲಿ ನಾವು ಇದರ ಒಂದು ಸೌಲಭ್ಯವನ್ನು ಪಡ್ಕೊಳ್ತಾ ಇದೀವಿ. ಬ್ರೈಲ್ ಲಿಪಿಯಲ್ಲಿ ಆರು ಚುಕ್ಕಿಗಳು ಕಂಡು ಬರುತ್ತೆ. ಅದರಲ್ಲಿ ಇದು ಸ್ಲೇಟ್ ಅಂತ ಹೇಳಿ ಇದರಲ್ಲಿ ನಾವು ಪೇಪರ್ನ ಹಾಕಿ ಇದರಲ್ಲಿ ನಾವು ಬರಿತೀವಿ. ಈ ಒಂದು ಬ್ರೈಲ್ ಲಿಪಿಯಲ್ಲಿ ಒಟ್ಟು ಆರು ಚುಕ್ಕಿಗಳಿರುತ್ತೆ. ಆ ಒಂದು ಆರು ಚುಕ್ಕಿಯಲ್ಲಿ ನಾವು ಹಲವಾರು ಭಾಷೆಗಳನ್ನ ನಾವು ಬರಿಬೋದು, ಓದ್ಬೋದು. ಬಲಗಡೆ ಮೂರು ಚುಕ್ಕೆ ಮತ್ತು ಎಡಗಡೆ ಆರು ಚುಕ್ಕೆ ಇರುತ್ತೆ. ಈ ಒಂದು ಆರು ಚುಕ್ಕಿಯಲ್ಲಿ ನಾವು ಎಲ್ಲ ಒಂದು ವಿಷಯವನ್ನು ಕೂಡ ಇದರಲ್ಲೇ ತಿಳ್ಕೊಬಹುದು ಮತ್ತು ಓದ್ಬಹುದು, ಬರಿಬಹುದು. ಈಗ ನಾನು ನಿಮ್ಗೆ ಬರೆದು ತೋರಿಸ್ತೀನಿ. ಈಗ ನಾವು ಇದನ್ನ ಈ ತರ ಓಪನ್ ಮಾಡಿ ಈ ಬರೆಯೋದು ಬಲಗಡೆಯಿಂದ ಬರ್ದಿರ್ತೀವಿ, ಓದೋದನ್ನ ನಾವು ಎಡಗಡೆಯಿಂದ ಓದ್ತೀವಿ. ಈಗ ನಾನು ಅರಿವು ಕೇಂದ್ರ, ಗ್ರಾಮ ಪಂಚಾಯತಿ ಕುರ್ತಕೋಟಿ, ತಾಲೂಕ್ ಗದಗ್, ಜಿಲ್ಲಾ ಗದಗ್ ಅಂತ ಹೇಳಿ ಬರ್ದಿದ್ದೀನಿ. ಅದ್ರ ಮೇಲೆ ನಾವು ಇದು ಇದೇ ಅಕ್ಷರ ಅಂತ ಹೇಳಿ ನಾವು ಈ ಒಂದು ಸ್ಪರ್ಶ ಜ್ಞಾನದ ಮೇಲೆ ಈ ಒಂದು ಚುಕ್ಕಿಯನ್ನ ಕಂಡು ಇಷ್ಟೆಲ್ಲ ಸೌಲಭ್ಯಗಳನ್ನು ಒದಗಿಸಲಿರುವಂತಹ ಗ್ರಾಮ ಪಂಚಾಯತ್ ಹಾಗೂ ಪಂಚಾಯತ್ ರಾಜ್ ಇಲಾಖೆಗೆ ತುಂಬು ಹೃದಯದ ಧನ್ಯವಾದಗಳು.
ಬ್ರೈಲ್ ಚುಕ್ಕೆ ಆಧಾರಿತ ಲಿಪಿ ವ್ಯವಸ್ಥೆಯಾಗಿದ್ದು, ವಿಶೇಷ ಚೇತನರು ಓದಲು, ಬರೆಯಲು ಮತ್ತು ಬಳಸಲು ಸಹಾಯಕವಾಗಿದೆ. ದರ್ಶಿಗೆ ಸಹಾಯಕ ಸಾಧನಗಳನ್ನು ಹೊಂದುವ ಮೂಲಕ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳು ವಿಶೇಷ ಚೇತನ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ.